Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಅರವತ್ತೆಂಟರಲ್ಲಿ ಕಥೆಯನ್ನು ಮುಂದುವರಿಸೋಣ. ವಿಜಯ್ ತಲೆ ತಿರುಗಿಸಿ ನಗುತ್ತಾ ಫೋನ್ ಮಾತನಾಡುತ್ತಿರುವ ಕೃತಿಕಾ ಕಡೆ ಕೆಲವು ಕ್ಷಣಗಳ ಕಾಲ ನೋಡಿ ಸಣ್ಣಗೆ ನಿಟ್ಟುಸಿರು ಬಿಟ್ಟು ನೋಟ ತಿರುಗಿಸಿಕೊಂಡನು. ಸ್ವಲ್ಪ ಹೊತ್ತು ಮಾತನಾಡಿ ಫೋನ್ ಇಟ್ಟು ಬಿಟ್ಟಳು ಕೃತಿಕಾ. ವಿಜಯ್ ಸರ್, ನಾನು ಹಾಡಲಾರೇನು ಅಂತ ಹೇಳಿದ್ರಿ ಅಲ್ವಾ? ನೋಡಿದ್ರಾ ಎಷ್ಟು ಚೆನ್ನಾಗಿ ಹಾಡಿದ್ರು? ಫೋರ್ಗಳು ಸಿಕ್ಸ್ಗಳು ನೋಡ್ತಿದ್ರೆ ಇನ್ನೂ ನೋಡಬೇಕು ಅಂತ ಅನ್ನಿಸಿತು. ಆದರೆ ನೀವು ಆ ಅವಕಾಶವೇ ಕೊಡಲಿಲ್ಲ. ಮೂತಿ ಮುನಿಸಿಕೊಂಡು ಬೇಸರ ಮಾಡಿಕೊಂಡವಳಂತೆ ಹೇಳಿದಳು ಕೃತಿಕಾ. ಕೃತಿಕಾ ಮಾತುಗಳಿಗೆ ಕಿರಣ್ ಮುಸಿಮುಸಿಯಾಗಿ ನಗುತ್ತಿದ್ದರೆ ವಿಜಯ್ ಅವನ ಕಡೆ ಗದರಿಸಿಕೊಂಡಂತೆ ನೋಡಿ ಕೃತಿಕಾ ಕಡೆ ನೋಡುತ್ತಾ, ನಾನು ಎಲ್ಲರಂತೆ ಹಾಡಿದೆ ಕೃತಿ, ಇದರಲ್ಲಿ ಅಷ್ಟೊಂದು ಎಕ್ಸೈಟ್ ಆಗುವುದಕ್ಕೆ ಏನಿದೆ ಎಂದನು. ನಾನು ಅಷ್ಟೇ ಸರ್, ಸಣ್ಣ ಸಣ್ಣ ಮೂಮೆಂಟ್ಸನ್ನು ಸಹ ಚೆನ್ನಾಗಿ ಎಂಜಾಯ್ ಮಾಡ್ತೀನಿ. ಕೆಲವರಿಗೆ ಅದು ಇಷ್ಟ ಆಗುತ್ತದೆ, ಇನ್ನು ಕೆಲವರಿಗೆ ಹುಚ್ಚಳಂತೆ ಕಾಣಿಸುತ್ತೇನೆ ಎಂದಳು ಸಣ್ಣಗೆ ಸ್ಮೈಲ್ ಕೊಡುತ್ತಾ. ವಿಜಯ್ ಇನ್ನೇನು ಮಾತನಾಡಲಾಗದೆ ಸೈಲೆಂಟ್ ಆಗೋದನು. ಮಾತುಗಳಲ್ಲೇ ಕೃತಿಕಾ ಮನೆ ಬಂದಿತು. ಇಬ್ಬರಿಗೂ ಬಾಯಿ ಹೇಳಿ ಕೃತಿಕಾ ಹೊರಟರೆ ತಮ್ಮ ಫ್ಲಾಟಿಗೆ ಬಂದರು ವಿಜಯ್ ಕಿರಣ್. ಒಂದೂವರೆ ಗಂಟೆಗಳ ಕಾಲ ಮಿನಿ ಹಾಲ್ನಲ್ಲಿ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಇದ್ದ ಸಿದ್ಧಾರ್ಥ್ ಕಾನ್ಫರೆನ್ಸ್ ಮುಗಿದು ಸಾಕ್ಷಿಯನ್ನು ಹುಡುಕಿಕೊಂಡು ಬಂದರೆ ಕಿಚನ್ನಲ್ಲಿ ಅಡಿಗೆ ಮಾಡುತ್ತಾ ಕಾಣಿಸಿದಳು. ಸೊಂಟದ ಮೇಲೆ ಕೈ ಇಟ್ಟುಕೊಂಡು ನಿಧಾನವಾಗಿ ಹಾಡುಗಳು ಹೇಳಿಕೊಳ್ಳುತ್ತಾ ಅಡಿಗೆ ಮಾಡುತ್ತಿರುವ ಸಾಕ್ಷಿಯ ಕಡೆ ನೋಡುತ್ತಾ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದನು. ನೋಡು ಸಿದ್ದು, ನಾನು ಎಷ್ಟು ಹೇಳಿದ್ರೂ ಕೇಳದೆ ಇವತ್ತು ನಾನೇ ಅಡಿಗೆ ಮಾಡ್ತೀನಿ ಅಂತ ಹಠ ಹಿಡಿದು ಅಡಿಗೆ ಮಾಡುತ್ತಿದ್ದಾಳೆ ಸಾಕ್ಷಿ. ಬೇಡ ಅಂದ್ರೆ ನನ್ನ ಜೊತೆ ಸಣ್ಣ ಯುದ್ಧನೇ ಮಾಡಿದಳು. ನೀನಾದ್ರೂ ಹೇಳು ಸಿದ್ದು, ಸ್ವಲ್ಪ ಹೊತ್ತಲ್ಲಿ ಬರ್ತೀನಿ ಎನ್ನುತ್ತಾ ಸುಧಾ ತನ್ನ ರೂಮಿನೊಳಕ್ಕೆ ಹೋದರೆ ಸಿದ್ಧಾರ್ಥ್ ಕಡೆ ನೋಡಿ ಮುಗುಳ್ನಕ್ಕ ಸಾಕ್ಷಿಯನ್ನು ಗುರಾಯಿಸಿಕೊಂಡು ನೋಡುತ್ತಾ, ನೀನು ಜಾಸ್ತಿ ಹೊತ್ತು ಕಿಚನ್ನಲ್ಲಿ ಇರಬೇಡ ಅಂತ ಹೇಳ್ದೆ ಅಲ್ವಾ ಎನ್ನುತ್ತಾ ಅವಳ ಸೊಂಟದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ಎಳೆದುಕೊಂಡನು. ಸಿದ್ದು, ಅಷ್ಟೊಂದು ಜೋರಾಗಿ ಹಿಡಿದುಕೊಳ್ಳಬೇಡ. ಪ್ರೆಗ್ನೆನ್ಸಿ ಟೈಮಲ್ಲಿ ಹೊಟ್ಟೆ ತುಂಬ ಸೆನ್ಸಿಟಿವ್ ಆಗಿ ಇರುತ್ತದೆ, ಈಸಿಯಾಗಿ ಮಾರ್ಕ್ಸ್ ಬೀಳುತ್ತವೆ, ಅವು ಪ್ರೆಗ್ನೆನ್ಸಿ ನಂತರ ಕೂಡ ಹೋಗುವುದಿಲ್ಲ ಎಂದಳು. ಹೌದಾ, ಸಾರಿ ಸಾರಿ ಎನ್ನುತ್ತಾ ಗಟ್ಟಿಯಾಗಿ ಹಿಡಿದುಕೊಂಡಿರುವ ಬಿಗಿಯನ್ನು ಬಿಟ್ಟು ಸ್ಮೂತಾಗಿ ಹಿಡಿದುಕೊಂಡು ಈಗ ಓಕೆನಾ ಎಂದು ಕೇಳಿದನು ಸಿದ್ಧಾರ್ಥ್ ಮುಗುಳ್ನಗೆಯಿಂದ ನೋಡುತ್ತಾ. ಹಾ ಓಕೆ ಎಂದು ತಲೆಯಾಡಿಸಿದಳು ಸಣ್ಣಗೆ ಸ್ಮೈಲ್ ಕೊಡುತ್ತಾ. ಈಗ ಹೇಳು, ಗಂಟೆಗಟ್ಟಲೆ ಕಿಚನ್ನಲ್ಲೇ ಇರಬೇಡ ಅಂತ ನಾನು ನಿನಗೆ ಹೇಳ್ದೆ ಅಲ್ವಾ? ಆದರೂ ಸಹ ನನ್ನ ಮಾತು ಚಿಕ್ಕಮ್ಮನ ಮಾತು ಕೇಳದೆ ಅಡುಗೆಗಳೆಲ್ಲ ನೀನೇ ಯಾಕೆ ಮಾಡುತ್ತಿದ್ದೀಯಾ?
ಕಾಫಿ ಟೀ ಮಾಡುವುದು, ಸಣ್ಣ ಪುಟ್ಟ ಕೆಲಸಗಳು ಓಕೆ. ಆದರೆ ಇವತ್ತು ಸಂಡೇ, ನಾನ್ ವೆಜ್ ಐಟಮ್ಸ್ ಮಾಡಬೇಕಾಗುತ್ತದೆ. ಅವನ್ನೆಲ್ಲ ಮಾಡಿದರೆ ನೀನು ಎಷ್ಟು ಸ್ಟ್ರೈನ್ ಆಗ್ತೀಯಾ? ಮೊದಲೇ ಸುಸ್ತು ಇನ್ನೂ ಕಡಿಮೆಯಾಗಿಲ್ಲ. ಸಿದ್ಧಾರ್ಥ್ ಚಿರುಕೋಪದಿಂದ ನೋಡುತ್ತಾ ಹೇಳುತ್ತಿದ್ದರೆ ಸಾಕ್ಷಿ ಮುಗುಳ್ನಗೆಯೊಂದಿಗೆ ನೋಡುತ್ತಾ, ನನ್ನನ್ನು ಇಷ್ಟು ಪ್ರೀತಿಯಿಂದ ನೋಡಿಕೊಳ್ಳುವ ನಿಮಗೆ ನನ್ನ ಕೈಯಾರೆ ಪ್ರೀತಿಯಿಂದ ಮಾಡಿಡಬೇಕು ಅಂತ ನನಗೆ ಇರುವುದಿಲ್ವಾ ಹೇಳಿ? ಅಂಡ್ ನನಗೆ ಸ್ವಲ್ಪನೂ ಕಷ್ಟ ಆಗ್ತಾ ಇಲ್ಲ ಎಂದಳು. ನೀನು ಏನು ಹೇಳಿದರೂ ನಾನು ಕೇಳುವುದೇ ಇಲ್ಲ ಸಾಕ್ಷಿ. ನೀನು ಜಾಸ್ತಿ ಹೊತ್ತು ನಿಂತುಕೊಂಡು ತಲೆ ಸುತ್ತಿ ಬಿದ್ದೋದರೆ ಅಥವಾ ಕಾಲು ಜಾರಿ ಬಿದ್ದೋದ್ರೆ ನಾನು ರಿಸ್ಕ್ ತೆಗೆದುಕೊಳ್ಳಲಾರೇನು. ಅದರಲ್ಲೂ ದಿನಗಳು ಜಾಸ್ತಿ ಆಗುತ್ತಿದ್ದಂತೆ ದೇಹ ಸಹಕರಿಸುವುದಿಲ್ಲ. ಸೊಂಟ ನೋವು, ಕಾಲುಗಳು ಎಳೆದಂಗೆ, ಸುಸ್ತು ಇವೆಲ್ಲ ಇರುತ್ತವೆ. ಸೊ ನೀನು ಮಾಡಬಾರದು, ಚಿಕ್ಕಮ್ಮ ಮಾಡ್ತಾರೆ, ಇಲ್ಲಾಂದ್ರೆ ಲಕ್ಷ್ಮಮ್ಮ ಮಾಡ್ತಾರೆ, ನೀನು ಬಾ ಮೊದಲು ಎಂದು ಸ್ಟವ್ ಆಫ್ ಮಾಡಲು ಹೋದ ಅವನ ಕೈಯನ್ನು ಹಿಡಿದುಕೊಂಡು ತಡೆದಳು ಸಾಕ್ಷಿ. ಸಿದ್ದು ಪ್ಲೀಸ್, ಇವತ್ತು ಒಂದೇ ಒಂದು ದಿನ ನಾನು ಹುಷಾರಾಗಿ ಇರ್ತೀನಿ, ಬೇಡ ಅನ್ಬೇಡ ಎಂದು ಕೇಳಿಕೊಳ್ಳುತ್ತಿದ್ದರೆ ಸಿದ್ಧಾರ್ಥ್ ಕೆಲವು ಕ್ಷಣಗಳ ಕಾಲ ಆಕೆಯ ಕಡೆ ನೋಡಿ, ಸರಿ ಇವತ್ತೊಂದಿನಾನೆ, ನಾನು ಸಹ ನಿನಗೆ ಹೆಲ್ಪ್ ಮಾಡ್ತೀನಿ ಎಂದನು. ನೋ ಯಜಮಾನ್ರೆ, ಚಿಕ್ಕತ್ತೆ ಇದ್ದಾರೆ ಅಲ್ವಾ, ನೋ ಪ್ರಾಬ್ಲಮ್, ನೀವು ಹೋಗಿ ಎಂದು ಸಿದ್ಧಾರ್ಥನನ್ನು ತಳ್ಳುತ್ತಿದ್ದರೆ, ಸರಿ ಕಷ್ಟ ಅನ್ನಿಸಿದರೆ ತಕ್ಷಣ ನಿಲ್ಲಿಸಿಬಿಡು, ಬಿ ಕೇರ್ಫುಲ್ ಎಂದು ಹೇಳಿ ಸಿದ್ಧಾರ್ಥ್ ಹೊರಟರೆ ಸಾಕ್ಷಿ ತನ್ನಲ್ಲಿ ತಾನೇ ನಗುತ್ತಾ ಅಡಿಗೆ ಮಾಡುತ್ತಿದ್ದಾಳೆ. ಸುಧಾ ಸಹಾಯದೊಂದಿಗೆ ಸಿದ್ಧಾರ್ಥ್ಗೆ ಇಷ್ಟವಾದ ಅಡುಗೆಗಳನ್ನೆಲ್ಲ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಫ್ರೆಶ್ ಆಗುವುದಕ್ಕೆ ಹೋದಳು ಸಾಕ್ಷಿ. ಒಳಗಡೆಗೆ ಬರುತ್ತಿರುವ ಸಾಕ್ಷಿಯನ್ನು ನೋಡಿ, ಇಷ್ಟೊತ್ತಿಗೆ ಮುಗೀತಾ? ಫ್ರೆಶ್ ಆಗಿ ಸ್ವಲ್ಪ ಹೊತ್ತು ಮಲ್ಕೋ, ತುಂಬ ಹೊತ್ತಿನಿಂದ ನಿಂತ್ಕೊಂಡೇ ಇದ್ದೆ ಅಲ್ವಾ, you will feel better ಎಂದನು ಸಿದ್ಧಾರ್ಥ್. ಸರಿ ಸಿದ್ದು ಎಂದು ಫ್ರೆಶ್ ಆಗಿ ಬೆಡ್ ಮೇಲೆ ಕುಳಿತುಕೊಂಡ ಸಿದ್ಧಾರ್ಥ್ ಪಕ್ಕದಲ್ಲಿ ಮಲಗಿಕೊಂಡಳು. ಸ್ವಲ್ಪ ಸಮಯಕ್ಕೆ ಎಲ್ಲರೂ ಲಂಚ್ಗೆ ಕುಳಿತುಕೊಂಡಿದ್ದಾರೆ. ಸಾಕ್ಷಿ ಮಾಡಿರುವ ಟೇಸ್ಟಿ ಅಡುಗೆಗಳನ್ನು ಇಷ್ಟಪಟ್ಟು ತಿನ್ನುತ್ತಿರುವ ಸಿದ್ಧಾರ್ಥನನ್ನು ನೋಡಿ ತಿನ್ನದೇ ಹೊಟ್ಟೆ ತುಂಬಿತು ಸಾಕ್ಷಿಗೆ. ತಿನ್ನದೆ ಅವನನ್ನೇ ನೋಡುತ್ತಿರುವ ಸಾಕ್ಷಿಯನ್ನು ಗಮನಿಸಿ, ನಿನ್ನ ನೋಟದಿಂದ ನನ್ನನ್ನು ನಂತರ ತಿನ್ನಬಹುದು, ಮೊದಲು ಈಗ ಲಂಚ್ ಮಾಡು ಎಂದನು ಅವಳಿಗೆ ಮಾತ್ರ ಕೇಳಿಸುವ ಥರ. ಸಾಕ್ಷಿ ಅವನನ್ನು ಕಣ್ಣುಗಳಿಂದಲೇ ಗದರಿಸಿ ತಿನ್ನುತ್ತಿದ್ದರೆ ನಸುನಗುತ್ತಾ ಊಟ ಮಾಡುತ್ತಿದ್ದಾನೆ ಸಿದ್ಧಾರ್ಥ್. ಕಾರು ಹಿಡಿದು ಮನೆಯೊಳಕ್ಕೆ ಬರುತ್ತಿರುವ ದಿವ್ಯಾ ವಿಕ್ರಮ್ಗಳನ್ನು ನೋಡಿ ಎದುರು ಹೋದಳು ಕಲ್ಪನಾ. ಸ್ವಲ್ಪನೂ ಸಹ ರೆಸ್ಟ್ ಇಲ್ಲದೆ ಸಂಡೇನೂ ಸಹ ಆಫೀಸ್ನಲ್ಲೇ ಇದ್ದು ಬಿಟ್ಟರೆ ಹೇಗೆ ನೀವು? ಮುಖಗಳು ನೋಡು ಯಾವ ರೀತಿ ಕಳೆಗುಂದಿದ್ದಾವೆ ಎಂದಳು ಕಲ್ಪನಾ ಇಬ್ಬರ ಕಡೆಯೂ ನೋಡುತ್ತಾ.
ತುಂಬ important work ma'am, projects production time, deadline ಒಳಗೆ ಫಿನಿಶ್ ಮಾಡಬೇಕು, ಅದಕ್ಕೆ ಇವತ್ತು ಸಹ ಹೋಗಬೇಕಾಗಿ ಬಂತು ಎಂದಳು ದಿವ್ಯಾ. ಮದುವೆ ಹತ್ರ ಬರ್ತಿದೆ, ಮೂರು ದಿನ ಶಾಪಿಂಗೇನೆ ಆಗೋಗುತ್ತೆ. ಆ ನಂತರ ಮದುವೆಯ ಶಾಸ್ತ್ರಗಳು ಪ್ರಾರಂಭವಾದರೆ ನೀವಿಬ್ಬರೂ ಮನೆಯಿಂದ ಹೊರಗಡೆಗೆ ಹೆಜ್ಜೆ ಇಡಬಾರದು. ಒಂದು ವಾರ ಆಫೀಸ್ ಇಲ್ಲ, ಏನೂ ಇಲ್ಲ, ಲೀವ್ ಆಗ್ಬಿಡಿ ಎಂದಳು ಕಲ್ಪನಾ. ಮಾಮ್, ಲೀವ್ ತೆಗೆದುಕೊಳ್ಳುವುದಕ್ಕೆ ನಾವು ಆಫೀಸಿನಲ್ಲಿ ಎಂಪ್ಲಾಯೀಸ್ ಅಲ್ಲ, ಬಾಸ್ಗಳು. ನಾವು ಇಲ್ಲದಿದ್ದರೆ ಎಂಪ್ಲಾಯೀಸ್ ಸರಿಯಾಗಿ ಕೆಲಸ ಮಾಡುವುದಿಲ್ಲ. ಮೊದಲೇ ಇದು ಕ್ರಿಟಿಕಲ್ ಟೈಮ್, ಸೊ ಡೈಲಿ ಆಫೀಸಿಗೆ ಹೋಗಲೇಬೇಕು ಎಂದಳು ದಿವ್ಯಾ. ಆ ರೀತಿ ಹೇಳ್ತೀಯೇನೆ? ಹಾಗಾದರೆ ಮದುವೆ ಸಹ ಆಫೀಸಿನಲ್ಲಿಯೇ ಮಾಡಿಕೊಳ್ತೀರಾ ಏನು ಎಂದ ಕಲ್ಪನಾ ಮಾತುಗಳಿಗೆ ವಿಕ್ರಮ್ ನಕ್ಕರೆ, ಸೂಪರ್ ಐಡಿಯಾ ಮಾಮ್. ಎಲ್ಲರೂ ಮನೆಗಳಲ್ಲಿ ಫಂಕ್ಷನ್ ಹಾಲ್ಗಳಲ್ಲಿ ಮದುವೆ ಮಾಡಿಕೊಳ್ಳುತ್ತಾರೆ, ಆದರೆ ಇಲ್ಲಿಯ ತನಕ ಆಫೀಸ್ನಲ್ಲಿ ಯಾರೂ ಮಾಡಿಕೊಂಡಿಲ್ಲ. ನಾವು ಮಾಡಿಕೊಂಡರೆ ಟಾಕ್ ಆಫ್ the town ಆಗುತ್ತದೆ, ಸ್ಪೆಷಲ್ ಆಗಿ ಇರುತ್ತದೆ. ಏನಂತೀಯ ಬಾವ ಎಂದಳು ನಗುತ್ತಾ. ನಿಜವಾಗ್ಲೂ ಸೂಪರ್ ಐಡಿಯಾ ಅತ್ತೆ ಎಂದನು ವಿಕ್ರಮ್ ನಗುತ್ತಾ. ಕಲ್ಪನಾ ಚಿರುಕೋಪದಿಂದ ನೋಡಿ, ಸರಿ ಹೋಗಿದ್ರೆ ಇಬ್ರೂನು. ನೀವು ಏನು ಮಾಡ್ತೀರೋ ನನಗೆ ಗೊತ್ತಿಲ್ಲ. ಯಾವ ಕೆಲಸಗಳಿದ್ದರೂ ಈ ಮೂರು ದಿನಗಳಲ್ಲಿ ಕಂಪ್ಲೀಟ್ ಮಾಡಿಕೊಳ್ಳಿ. ಆನಂತರ ಕನಿಷ್ಠ ಪಕ್ಷ ಒಂದು ವಾರ ಆದರೂ ಆಫೀಸಿಗೆ ಹೋಗಬಾರದು. ವಿಕ್ರಮ್, ಅವಳು ಹಠವಾದಿ, ನಾನು ಹೇಳುವುದು ಸ್ವಲ್ಪನೂ ಕೇಳುವುದಿಲ್ಲ, ನೀನಾದರೂ ಸ್ವಲ್ಪ ಅರ್ಥ ಮಾಡ್ಕೊ ಎಂದು ಕಲ್ಪನಾ ಹೇಳುತ್ತಿದ್ದರೆ, ಓಕೆ ಅತ್ತೆ, ನಾವು ಮ್ಯಾನೇಜ್ ಮಾಡ್ಕೋತೀವಿ, ನೀವು ಟೆನ್ಷನ್ ಪಡಬೇಡಿ ಎಂದನು ವಿಕ್ರಮ್. ಸರಿ ವಿಕ್ರಮ್, ನಿಶ್ಚಿಂತೆಯಾಗಿ ಉಸಿರು ತೆಗೆದುಕೊಂಡು ಕಲ್ಪನಾ ಹೊರಟರೆ ದಿವ್ಯಾ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡನು Vikram. Divya, don't take too much stress, everything will go smooth. ತುಂಬ ಟಯರ್ಡ್ ಆಗಿದ್ದೀಯಾ, ಫ್ರೆಶ್ ಆಗಿ ರೆಸ್ಟ್ ತೆಗೆದುಕೋ ಎಂದನು. ಸರಿ ಬಾವ, ನೀನು ಸಹ ಎಂದು ಹೇಳಿ ದಿವ್ಯಾ ಆಕೆಯ ರೂಮಿನೊಳಕ್ಕೆ ಹೋದರೆ ಆಕೆಯ ಕಡೆ ನೋಡಿ ಸಣ್ಣಗೆ ನಿಟ್ಟುಸಿರು ಬಿಟ್ಟು ತನ್ನ ರೂಮಿನೊಳಕ್ಕೆ ಹೋದನು ವಿಕ್ರಮ್. ಒಂದು ಕಡೆ ಆಫೀಸನ್ನು ಮ್ಯಾನೇಜ್ ಮಾಡುತ್ತಾ ಮತ್ತೊಂದು ಕಡೆ ಮದುವೆ ಶಾಪಿಂಗ್ ಕಂಪ್ಲೀಟ್ ಮಾಡಿಕೊಂಡರು ದಿವ್ಯಾರವರು. ಮದುವೆಯ ಹಿಂದಿನ ದಿನದ ತನಕ ಆಫೀಸಿನಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡುತ್ತಾ ಕೆಲಸವನ್ನು ಆಲ್ಮೋಸ್ಟ್ ಕಂಪ್ಲೀಟ್ ಮಾಡಿ ಉಳಿದ ಕೆಲಸವನ್ನು ಪ್ರಾಜೆಕ್ಟ್ ಮ್ಯಾನೇಜರ್ಗೆ ಜವಾಬ್ದಾರಿಯನ್ನು ವಹಿಸಿ ಕಾಲಸ್ನಲ್ಲಿಯೇ ಗೈಡ್ ಮಾಡುತ್ತಿದ್ದಾರೆ ವಿಕ್ರಮ್ ದಿವ್ಯಾರವರು. ಮದುವೆ ಕೆಲಸಗಳು ಪ್ರಾರಂಭವಾದವು. ಮನೆಯನ್ನೆಲ್ಲ ಸುಂದರವಾಗಿ ಅಲಂಕಾರ ಮಾಡಲಾಗಿದೆ. ಹತ್ತಿರ ಸಂಬಂಧಿಕರೆಲ್ಲ ಬಂದು ಮನೆಯ ವಾತಾವರಣ ಸಡಗರದಿಂದ ತುಂಬಿದೆ. ಬಾವಿ ವಧುವರರನ್ನು ಪಕ್ಕಪಕ್ಕದಲ್ಲಿಯೇ ಕುಳಿಸಿ ಮಂಗಳ ಸ್ನಾನಗಳನ್ನು ಮಾಡಿಸಿದರು. ಒದ್ದೆಯಾದ ಅರಿಶಿಣ ಬಟ್ಟೆಗಳಲ್ಲಿ ಯಾವತ್ತಿಗೂ ನೆನಪಿರುವಂತೆ ಜೋಡಿಯಾಗಿ ಸುಂದರವಾದ ಫೋಟೋಗಳನ್ನು ತೆಗೆದುಕೊಂಡರು. ಪ್ರತಿ ಮೂಮೆಂಟನ್ನು ಕಣ್ಣುಗಳ ತುಂಬ ತುಂಬಿಕೊಂಡು ಹ್ಯಾಪಿಯಾಗಿ ಆಸ್ವಾದಿಸುತ್ತಿದ್ದಾರೆ ಇಬ್ಬರು. ಮದುವೆಯ ದಿನ ಬಂದೇ ಬಿಟ್ಟಿತು.
ಮದುವೆಗೆ ಹೋಗುವುದಕ್ಕೆ ರೆಡಿಯಾಗುತ್ತಿದ್ದಾರೆ ಸಿದ್ಧಾರ್ಥ್ ಸಾಕ್ಷಿ. ಬೇಬಿ ಬಂಪ್ನಿಂದ ಸೀರೆ ಉಟ್ಟಿಕೊಳ್ಳುವುದಕ್ಕೆ ಕಷ್ಟಪಡುತ್ತಿರುವ ಸಾಕ್ಷಿಯನ್ನು ಗಮನಿಸಿ ಆಕೆಯ ಹತ್ತಿರಕ್ಕೆ ಹೋಗಿ, ಇಲ್ಲಿ ಕೊಡು, ನಾನು ಉಡಿಸುತ್ತೇನೆ ಎಂದು ಸೀರೆಯನ್ನು ಕೈಗೆ ತೆಗೆದುಕೊಂಡನು ಸಿದ್ಧಾರ್ಥ್. ನಿಮಗೆ ಉಡಿಸುವುದು ಬರುತ್ತಾ ಎಂದು ಕೇಳಿದಳು ಸಾಕ್ಷಿ ಸಂದೇಹದಿಂದ ನೋಡುತ್ತಾ. ನೀನು ಉಟ್ಟಿಕೊಳ್ಳುತ್ತಿರುವಾಗ ಆಗಾಗ ಗಮನಿಸಿದ್ದೆ, ಟ್ರೈ ಮಾಡ್ತೀನಿ ಎಂದು ಸಿದ್ಧಾರ್ಥ್ ಸೀರೆ ಉಡಿಸುತ್ತಿದ್ದರೆ ಅವನನ್ನೇ ನೋಡುತ್ತಿದ್ದಾಳೆ ಸಾಕ್ಷಿ. ಈಸಿಯಾಗಿ ಸೀರೆಯನ್ನು ಉಡಿಸಿದ ಸಿದ್ಧಾರ್ಥನನ್ನು ನೋಡಿ ಆಶ್ಚರ್ಯ ಪಡುತ್ತಾ, ಫಸ್ಟ್ ಟೈಮ್ ಆದರೂ ತುಂಬ ಚೆನ್ನಾಗಿ ಉಡಿಸಿದ್ದೀಯ ಸಿದ್ದು. ನಾನು ಮದುವೆಯಾದ ಹೊಸದರಲ್ಲಿ ಕಲಿತುಕೊಳ್ಳುವುದಕ್ಕೆ ಎಷ್ಟು ಕಷ್ಟಪಟ್ನೋ ನೆನೆಸಿಕೊಂಡ್ರೆ ಫುಲ್ ಕಾಮಿಡಿಯಾಗಿ ಇದೆ ಎಂದಳು ನಗುತ್ತಾ. ಹೌದು, ಒಂದು ಬಾರಿ ನಾನು ಇಲ್ಲ ಅಂತ ಅಂದುಕೊಂಡು ಸೀರೆಯನ್ನು ಉಡುತ್ತಾ ನಾನು ಬರುವಷ್ಟರಲ್ಲಿ ಹೆದರಿಕೊಂಡು ನನಗೆ ಹಡಲ್ ಮಾಡಿಸಿದೆ ಅಲ್ವಾ ಎನ್ನುತ್ತಾ ಮದುವೆಯಾದ ಹೊಸದರಲ್ಲಿ ನಡೆದ ಫನ್ನಿ ಮೂಮೆಂಟ್ಸನ್ನು ನೆನಪಿಸಿಕೊಂಡು ಸಿದ್ಧಾರ್ಥ್ ನಗುತ್ತಿದ್ದರೆ ಅವನ ನಗುವಿನೊಂದಿಗೆ ತನ್ನ ನಗುವನ್ನು ಸೇರಿಸಿದಳು ಸಾಕ್ಷಿ. ಸ್ವಲ್ಪ ಹೊತ್ತಿಗೆ ರೆಡಿಯಾಗಿ ಮದುವೆಗೆ ಸ್ಟಾರ್ಟ್ ಆದರು. ಕಾವೇರಿಯವರು ವಿಕ್ರಮ್ನನ್ನು ರೆಡಿ ಮಾಡಿ ಕಲ್ಯಾಣ ತಿಲಕವನ್ನು ಇಟ್ಟು, ತುಂಬ ಚೆನ್ನಾಗಿ ಕಾಣ್ತಿದ್ದೀಯ ಕಣ, ನನ್ನ ದೃಷ್ಟಿಯೇ ತಗಲುವ ಥರ ಇದೆ ಎಂದು ಎರಡೂ ಕೈಗಳನ್ನು ವಿಕ್ರಮ್ ಸುತ್ತಲೂ ತಿರುಗಿಸಿ ದೃಷ್ಟಿ ತೆಗೆದರು. ವಿಕ್ರಮ್ ಆಕೆಯ ಕಣ್ಣುಗಳಲ್ಲಿ ಕಾಣುತ್ತಿರುವ ಸಂತೋಷವನ್ನು ನೋಡಿ ನಗುತ್ತಾ, ನಿನ್ನ ಸೊಸೆ ರೆಡಿಯಾಗಿದ್ದಾಳಾ ಎಂದು ಕೇಳಿದನು. ಹಾ ಕಣೋ, ರೆಡಿಯಾಗಿದ್ದಾಳೆ ಎಂದರು ಕೆನ್ನೆಯ ಮೇಲೆ ಚುಕ್ಕೆಯನ್ನು ಇಡುತ್ತಾ. ಮದುವೆ ಹೆಣ್ಣಾಗಿ ರೆಡಿಯಾಗಿ ತನ್ನನ್ನು ತಾನು ಕನ್ನಡಿಯಲ್ಲಿ ನೋಡಿಕೊಂಡು ಸಂಭ್ರಮ ಪಡುತ್ತಿರುವ ದಿವ್ಯಾ ಬಾಗಿಲು ಬಡಿದ ಸೌಂಡ್ ಕೇಳಿ ಎದ್ದು ಡೋರ್ ಓಪನ್ ಮಾಡಿದಳು. ಎದುರಿಗೆ ಮದುವೆ ಗಂಡಿನ ಗೆಟಪ್ನಲ್ಲಿ ನಗುತ್ತಾ ನೋಡುತ್ತಿರುವ ವಿಕ್ರಮ್ನನ್ನು ನೋಡಿ ನಾಚಿಕೆ ಪಡುತ್ತಾ ಹಿಂದಕ್ಕೆ ಸರಿದರೆ ರೂಮಿನೊಳಕ್ಕೆ ಹೆಜ್ಜೆ ಇಟ್ಟನು ವಿಕ್ರಮ್. ಕೆಂಪು ಹಂಚು ಗೋಲ್ಡ್ ಕಲರ್ ಸಿಲ್ಕ್ ಸೀರೆಯಲ್ಲಿ ಮೈತುಂಬ ಒಡವೆಗಳೊಂದಿಗೆ, ಮೀನಿನಂತಹ ಕಾಡಿಗೆ ಕಣ್ಣುಗಳೊಂದಿಗೆ, ಸುಂದರವಾದ ಮುಗುಳ್ನಗೆಯೊಂದಿಗೆ ಎಷ್ಟೋ ಸುಂದರವಾಗಿ ಕಾಣುತ್ತಿರುವ ದಿವ್ಯಳನ್ನು ಯಾವುದೋ ಲೋಕದಲ್ಲಿ ಇದ್ದಂತೆ ಕಣ್ಣು ರೆಪ್ಪೆ ಆಡಿಸದೆ ಮೈಮರೆತು ಅಪರೂಪವಾಗಿ ನೋಡುತ್ತಿರುವ ವಿಕ್ರಮ್ ಕೆಲವು ಕ್ಷಣಗಳಿಗೆ ಎಚ್ಚೆತ್ತು ಈ ಲೋಕದೊಳಕ್ಕೆ ಬಂದು ಆಕೆಯ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದನು. ತಲೆ ಬಗ್ಗಿಸಿಕೊಂಡು ನಿಂತುಕೊಂಡಿರುವ ದಿವ್ಯಾಗಲ್ಲವನ್ನು ಹಿಡಿದುಕೊಂಡು ತಲೆಯನ್ನು ಮೇಲಕ್ಕೆ ಎತ್ತಿದರೆ ನಾಚಿಕೆಯಿಂದ ಅವನ ಕಡೆ ನೋಡಿದಳು. ಇಬ್ಬರ ಕಣ್ಣುಗಳು ಭೇಟಿಯಾದವು. ದೇವತೆಯ ಥರ ಇದ್ದೀಯ ದಿವ್ಯಾ, ನೋಡುವುದಕ್ಕೆ ಎರಡು ಕಣ್ಣು ಸಾಲುತ್ತಿಲ್ಲ ಎಂದು ಎದೆಯ ಮೇಲೆ ಕೈ ಹಾಕಿಕೊಂಡು ಆಕೆಯನ್ನೇ ಮುಗುಳ್ನಗೆಯಿಂದ ಅಪರೂಪವಾಗಿ ನೋಡುತ್ತಿದ್ದರೆ ನಾಚಿಕೆ ಪಡುತ್ತಾ ಅವನ ಎದೆಯ ಮೇಲೆ ಮುಖವನ್ನು ಬಚ್ಚಿಟ್ಟುಕೊಂಡಳು ದಿವ್ಯಾ.
ಆಕೆಯ ಹಣೆಯ ಮೇಲೆ ತುಟಿಗಳನ್ನು ಒತ್ತಿ ಆಕೆಯ ಸುತ್ತಲೂ ಕೈಗಳು ಹಾಕಿ ಅಪ್ಪಿಕೊಂಡನು ವಿಕ್ರಮ್. ಸ್ವಲ್ಪ ಸಮಯಕ್ಕೆ ಡೋರ್ ಓಪನ್ ಮಾಡಿದ ಕಲ್ಪನಾ ಇವರಿಬ್ಬರನ್ನು ಆ ರೀತಿ ನೋಡಿ ಮುಸಿ ಮುಸಿಯಾಗಿ ನಗುತ್ತಾ ಸಣ್ಣಗೆ ಕೆಮ್ಮಿದ್ದರಿಂದ ತಕ್ಷಣ ದೂರ ಸರಿದರು ಇಬ್ಬರು. ನೀನು ಎಲ್ಲಿದ್ದೀಯಾ ಅಂತ ಗೊತ್ತಿಲ್ಲದೆ ಅತ್ತಿಗೆ ನಿನಗೋಸ್ಕರ ಮನೆಯೆಲ್ಲ ಹುಡುಕಾಡುತ್ತಿದ್ದಾಳೆ ವಿಕ್ರಮ್ ಎಂದು ಕಲ್ಪನಾ ನಗುತ್ತಾ ಹೇಳುತ್ತಿದ್ದರೆ ವಿಕ್ರಮ್ ಸಣ್ಣಗೆ ನಕ್ಕು, ಹೋಗ್ತಿದ್ದೀನಿ ಅತ್ತೆ ಎಂದು ದಿವ್ಯಾ ಕಡೆ ಪ್ರೀತಿಯಿಂದ ಒಂದು ಲುಕ್ ಕೊಟ್ಟು ಹೊರಗಡೆಗೆ ಹೊರಟು ಹೋದನು. ಕಲ್ಪನಾ ಬ್ಲೆಶ್ ಆಗುತ್ತಿರುವ ದಿವ್ಯಾ ಮುಖವನ್ನು ಎರಡೂ ಕೈಗಳಲ್ಲಿ ಹಿಡಿದುಕೊಂಡು ಪ್ರೀತಿಯಿಂದ ನೋಡುತ್ತಾ, ನೀವಿಬ್ಬರೂ ಯಾವಾಗಲೂ ಇದೇ ರೀತಿ ಸಂತೋಷವಾಗಿರಬೇಕು. ನಿಶ್ಚಿಂತೆಯಾಗಿ ಒಂದು ಬಾರಿ ನಕ್ಕು ದಿವ್ಯಾ ಕೆನ್ನೆಯ ಮೇಲೆ ಮುತ್ತಿಟ್ಟು, ನಡಿ ಹೋಗೋಣ, ಮುಹೂರ್ತಕ್ಕೆ ಟೈಮ್ ಆಗುತ್ತೆ ಎಂದು ದಿವ್ಯಳನ್ನು ಕರೆದುಕೊಂಡು ಹೊರಗಡೆಗೆ ನಡೆದಳು. ಸ್ವಲ್ಪ ಸಮಯದಲ್ಲಿ ಎಲ್ಲರೂ ಕಲ್ಯಾಣ ಮಂಟಪಕ್ಕೆ ತಲುಪಿದರು. ಮದುವೆ ಕಾರ್ಯಕ್ರಮ ಪ್ರಾರಂಭವಾಯಿತು. ಹಸೆಮಣೆ ಮೇಲೆ ಕುಳಿತುಕೊಂಡಿರುವ ವಿಕ್ರಮ್ ಕೈಯಲ್ಲಿ ಪೂಜಾರಿಗಳು ಪೂಜೆ ಮಾಡಿಸುತ್ತಿದ್ದರೆ ಪೂಜಾರಿಗಳು ಹೇಳಿದ್ದನ್ನು ಶ್ರದ್ಧೆಯಿಂದ ಫಾಲೋ ಆಗುತ್ತಿದ್ದಾನೆ ವಿಕ್ರಮ್. ಅಷ್ಟರಲ್ಲೇ ಸಿದ್ಧಾರ್ಥ್ರವರ ಜೊತೆ ಸುದೀಪ್ ಮಂಟಪಕ್ಕೆ ತಲುಪಿ ಒಳಗಡೆಗೆ ಬರುತ್ತಿದ್ದರೆ ಅವರನ್ನು ಗಮನಿಸಿ ಸಣ್ಣಗೆ ಸ್ಮೈಲ್ ಕೊಟ್ಟನು ವಿಕ್ರಮ್. ನಗುತ್ತಾ ವಿಕ್ರಮ್ಗೆ ಕೈ ಬೀಸಿ ಬಂದು ಚೇರುಗಳಲ್ಲಿ ಕುಳಿತುಕೊಂಡರು ಮೂರೂ ಜನ. ಪಕ್ಕದಲ್ಲಿರುವ ಸಿದ್ಧಾರ್ಥ್ ಜೊತೆ ಮಾತನಾಡುತ್ತಿರುವ ಸಾಕ್ಷಿ ಕಣ್ಣುಗಳನ್ನು ಹಿಂದೆಯಿಂದ ಯಾರೋ ಕೈಗಳಿಂದ ಮುಚ್ಚಿದ್ದರಿಂದ ಆ ಕೈಗಳನ್ನು ಮುಟ್ಟಿ ನೋಡಿದ ಸಾಕ್ಷಿ ತುಟಿಗಳ ಮೇಲೆ ನಗು ಹರಳಿತು. ಏಯ್ ಪ್ರಿಯ ರಾಕ್ಷಸಿ ಎಂದು ಸಾಕ್ಷಿ ಹೇಳಿದ ತಕ್ಷಣ ಕಣ್ಣುಗಳ ಮೇಲಿಂದ ಕೈಗಳನ್ನು ತೆಗೆದು ನಗುತ್ತಾ ಮುಂದಕ್ಕೆ ಬಂದಳು ಪ್ರಿಯ. ಹೇಗಿದ್ದೀಯೇ ಎನ್ನುತ್ತಾ ಸಾಕ್ಷಿ ಎದ್ದು ನಿಂತುಕೊಂಡರೆ ಸೂಪರ್ ಆಗಿ ಇದ್ದೀನಿ ಎನ್ನುತ್ತಾ ಸಾಕ್ಷಿಯನ್ನು ಅಪ್ಪಿಕೊಂಡು, ನೀನೇಗಿದ್ದೀಯೇ, ನಿನ್ನ ಹೊಟ್ಟೆಯಲ್ಲಿರುವ ಪುಟ್ಟ ಬೇಬಿ ಹೇಗಿದೆ ಎಂದು ಕೇಳಿದಳು ಪ್ರಿಯ. ಚೆನ್ನಾಗಿದ್ದೀವಿ ಕಣೆ. ಯಾವಾಗ ಬಂದೆ ಪುಣೆಯಿಂದ? ಬೆಳಿಗ್ಗೆ ಬಂದೆ ಕಣೆ. ಇವರನ್ನು ಮುಗುಳ್ನಗೆಯಿಂದ ಗಮನಿಸುತ್ತಿರುವ ಸಿದ್ಧಾರ್ಥ್ರವರನ್ನು ನೋಡಿ, ಆಯ್ ಸಿದ್ಧಾರ್ಥ್ರವರೇ, ಆಯ್ ಸುದೀಪ್ರವರೇ ಎಂದು ಮಾತನಾಡಿಸಿದಳು ಪ್ರಿಯಾ. ಹಾಯ್ ಪ್ರಿಯಾ, ಹೇಗಿದ್ದೀಯಾ? ರಾಹುಲ್ ಬಂದಿದ್ದಾನಾ ಎಂದು ಕೇಳಿದನು ಸಿದ್ಧಾರ್ಥ್. ಇಲ್ಲ, ಅವರಿಗೆ ಎಮರ್ಜೆನ್ಸಿ ಸರ್ಜರಿ ಇದ್ದಿದ್ದರಿಂದ ಬರಲಿಲ್ಲ, ಇಲ್ದಿದ್ರೆ ಬರ್ತಾ ಇದ್ರು ಎಂದಳು. ಪೇಷಂಟ್ಗಳ ಪ್ರಾಣಗಳನ್ನು ಕಾಪಾಡುವ ದೇವರು ನಿಮ್ಮ ರಾಹುಲ್. ತಾನು ಮಾಡುವ ಕೆಲಸವನ್ನು ಒಂದು ಜಾಬ್ ಥರ ಅಲ್ಲದೆ ಜವಾಬ್ದಾರಿಯುತವಾಗಿ ಮನಸ್ಸು ಇಟ್ಟು ಮಾಡ್ತಾರೆ. I really like his nature. Siddharth ಮಾತುಗಳಿಗೆ ಪ್ರಿಯಾ ಮುಖ ಸಂತೋಷದಿಂದ ಹೊಳೆಯಿತು. ಹುಡುಗಿಯನ್ನು ಕರೆದುಕೊಂಡು ಬನ್ನಿ ಪೂಜಾರಿಗಳ ಕೂಗಿಗೆ ಕಲ್ಪನಾ ಮದುವೆ ಹೆಣ್ಣಿನ ರೂಮಿಗೆ ಓಡಿದಳು. ದಿವ್ಯಳನ್ನು ಕರೆದುಕೊಂಡು ಬರುತ್ತಿದ್ದರೆ ಹಿಂದಕ್ಕೆ ತಿರುಗಿ ನೋಡಿದ ಸಿದ್ಧಾರ್ಥ್ರವರು ಮದುವೆ ಬಟ್ಟೆಗಳಲ್ಲಿ ಕೈಯಲ್ಲಿ ತೆಂಗಿನಕಾಯಿಯನ್ನು ಹಿಡಿದುಕೊಂಡು ಸುಂದರವಾಗಿ ಕಾಣುತ್ತಿರುವ ದಿವ್ಯಾ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕಿಕೊಳ್ಳುತ್ತಾ ನಡೆದುಕೊಂಡು ಬರುತ್ತಿದ್ದರೆ ಸಂತೋಷದಿಂದ ನೋಡುತ್ತಿದ್ದಾರೆ.
ದಿವ್ಯಾ ಅವರ ಕಡೆ ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟು ಹೋಗಿ ಹಸಿಮಣೆಯ ಮೇಲೆ ನಕ್ಷತ್ರಗಳ ನಡುವೆ ಚಂದ್ರನ ಥರ ಹೊಳೆಯುತ್ತಾ ಕಣ್ಣುಗಳ ತುಂಬ ಪ್ರೀತಿಯನ್ನು ತುಂಬಿಕೊಂಡು ತನ್ನನ್ನೇ ನೋಡುತ್ತಿರುವ ವಿಕ್ರಮ್ ಪಕ್ಕದಲ್ಲಿ ಕುಳಿತುಕೊಂಡಳು. ವಾವ್, ಮದುವೆ ಹೆಣ್ಣು ಸೂಪರ್ ಆಗಿ ಇದ್ದಾಳೆ ಅಲ್ವಾ ಸಾಕ್ಷಿ? ತನ್ನ ಸುಂದರವಾದ ಮಾವನ ಮಗಳಿಗೆ ದೃಷ್ಟಿ ತಗುಲುತ್ತದೆ ಅಂತ ವಿಕ್ರಮ್ ನಮಗೆ ಪರಿಚಯ ಮಾಡದೆ ಹುಷಾರಾಗಿ ಬಚ್ಚಿಟ್ಟುಕೊಂಡಿದ್ದಾನೆ. ಪ್ರಿಯಾ ನಗುತ್ತಾ ಹೇಳುತ್ತಿದ್ದರೆ ಸಾಕ್ಷಿ ಸಣ್ಣಗೆ ಸ್ಮೈಲ್ ಕೊಟ್ಟಳು. ಪ್ರಿಯಾ ದಿವ್ಯಳನ್ನು ನೋಡುವುದು ಇದೇ ಮೊದಲ ಬಾರಿ. ಮದುವೆಗೆ ಮುಂಚೆ ಸಿದ್ಧಾರ್ಥ್ ದಿವ್ಯಾ ಪ್ರೀತಿಯಲ್ಲಿ ಇದ್ದಾರೆ ಎನ್ನುವ ವಿಷಯ ಪ್ರಿಯಾ ಹತ್ತಿರ ಯಾವತ್ತೂ ಹೇಳಿರಲಿಲ್ಲ ಸಾಕ್ಷಿ. ಆಕೆ ವಿಕ್ರಮ್ ಮಾವನ ಮಗಳಾಗಿಯೇ ಗೊತ್ತು ಪ್ರಿಯಾಗೆ. ಮದುವೆ ಬಟ್ಟೆಗಳಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತಿರುವ ವಿಕ್ರಮ್ ದಿವ್ಯಳನ್ನು ಸಂತೋಷವಾಗಿ ನೋಡುತ್ತಾ ನಡೆಯುವ ಮದುವೆಯನ್ನು ಆಸಕ್ತಿಯಾಗಿ ನೋಡುತ್ತಿದ್ದಾರೆ ಎಲ್ಲರೂ. ಫೋನ್ ರಿಂಗ್ ಆಗಿದ್ದರಿಂದ ತೆಗೆದು ನೋಡಿದನು ಸುದೀಪ್. ಲೋ, ಕಿರಣ್ ಕಾಲ್ ಮಾಡ್ತಿದ್ದಾನೆ ಕಣ ಎಂದು ಸಿದ್ಧಾರ್ಥ್ಗೆ ಹೇಳುತ್ತಾ ಕಾಲ್ ಪಿಕ್ ಮಾಡಿದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.